ನಮ್ಮೆಲ್ಲರ ಪಾಲಿನ ಹರ ನಮ್ಮ ಯಜಮಾನ್ ಶ್ರೀ ದೊಡ್ಡಣ್ಣ ಸ್ವಾಮಿಗಳು, ಜನೋಪಕಾರಿ ಶ್ರೀ ದೊಡ್ಡಣ್ಣ ಸ್ವಾಮಿಗಳ ಪಾದಾರವಿಂದಗಳಿಗೆ ನಮಿಸುತ್ತಾ ಎಲ್ಲ ಗಣ್ಯರು ಜೊತೆಗೂಡಿ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಜೋರು ಚಪ್ಪಾಳೆಯ ಮೂಲಕ ಈ ಭಾವನಾತ್ಮಕ ಕಾರ್ಯಕ್ರಮಕ್ಕೆ ಭಾವ ಭಕ್ತಿಯನ್ನ ವ್ಯಕ್ತಪಡಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಜನಾಂಗದ ಜ್ಯೋತಿ ಸ್ವರೂಪಿ ಶ್ರೀ ದೊಡ್ಡಣ್ಣ ಶೆಟ್ಟರವರನ್ನ ಈ ಕಾರ್ಯಕ್ರಮದ ಜ್ಯೋತಿಯನ್ನ ಬೆಳಗುವ ಮೂಲಕ ಉದ್ಘಾಟನೆಯನ್ನು ಮಾಡಿರುವ ಎಲ್ಲ ಸಹೋದರರಿಗೆ
ನನ್ನನ್ನು ಅರಿಯುವಂತೆ ಮತಿಯ ನೀಡು ದೇವನೇ, ಹೇ ಗುರುವೇ ಜ್ಞಾನದಾತನೇ ಸಾಷ್ಟಾಂಗ ವಂದನೆ.
ನಡೆ ನುಡಿ ಒಂದಾಗುವುದೇ ಒಂದೇ ಶರಣ. ದೊಡ್ಡಣ್ಣ ಸ್ವಾಮಿಗಳು ದಾನಿಯೂ ಹೌದು, ಶರಣರು ಹೌದು.
ಲಕ್ಷ್ಮೀ ನರಸಿಂಹಸ್ವಾಮಿ ಧರ್ಮ ಸಂಸ್ಥೆಯ ಎಲ್ಲ ಮುಖಂಡಗಳೇ, ಪದಾಧಿಕಾರಿಗಳೇ, ಇವತ್ತು ಯಜಮಾನ್ ಜನೋಪಕಾರಿ ಶ್ರೀ ದೊಡ್ಡಣ್ಣ ಶೆಟ್ಟಿಯವರ ವಾರ್ಷಿಕ ಆರಾಧನಾ ಮಹೋತ್ಸವವನ್ನು ನಾವೆಲ್ಲ ಸೇರಿ ಮಾಡ್ತಾ ಇದ್ದೇವೆ. ಇವತ್ತು ವೇದಿಕೆಯಲ್ಲಿ ನನ್ನ ಮಿತ್ರ ಸುದರ್ಶನ್ ಇದ್ದಂಥ ಕಾಲದಲ್ಲೇ ಈ ಮಾರ್ಕೆಟ್ ಮಧ್ಯದಲ್ಲಿ ಇಂಥ ದೊಡ್ಡ ಚಾರಿಟಬಲ್ ಧರ್ಮಾಧಿಕಾರ ಸಂಸ್ಥೆಯನ್ನು ಮಾಡಿ ನಿಮ್ಮ ಸಮುದಾಯಕ್ಕೆ ಒಂದು ದೊಡ್ಡ ಹೆಸರು ಬರೋ ರೀತಿಯಲ್ಲಿ, ಜೊತೆಗೆ ಎಲ್ಲ ವರ್ಗದ ಜನರನ್ನ ಕೂಡ ಸೇರಿಸ್ಕೊಂಡು, ಎಲ್ಲ ಜಾತಿ ಜನಾಂಗನು ಕೂಡ ಮಧ್ಯದಲ್ಲಿ ಸೇರಿಸ್ಕೊಂಡು ಜನರ ಹೃದಯವನ್ನ ಗೆಲ್ಲಬೇಕು ಅಂತೇಳಿ ನಿಮ್ಗೆ ಮಾರ್ಗದರ್ಶನ ಕೊಟ್ಟಿದ್ದಾರಲ್ಲ, ಆ ಪುಣ್ಯಾತ್ಮನಿಗೆ ಇನ್ನ ದೊಡ್ಡ ಶಕ್ತಿ ಕೊಡ್ಲಿ ನಿಮ್ಮೆಲ್ಲರೂ ಕೂಡ ಅಂತ ಹೇಳಿ ನಾನಿವತ್ತು ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ. ನಿಮ್ಗಿರುವಂತ ಅವಕಾಶದಲ್ಲಿ ಜನರ ಸೇವೆಯನ್ನ ಮಾಡಿ. ನಮ್ಮ ರಾಮಲಿಂಗಾರೆಡ್ಡಿಯವರು ನಿಮ್ಮ ಸಂಸ್ಥೆ ಬಗ್ಗೆ ಅಪಾರವಾದಂಥ ವಿಶ್ವಾಸ ಇದೆ, ನನಗೂ ಇದೆ, ನಿಮ್ಮ ಸಮಾಜದ ಬಗ್ಗೆ ಇದೆ. ಬೇರೆ ಯಾವ್ದಾದ್ರು ಇನ್ನೊಂದು ಕಾರ್ಯಕ್ರಮಕ್ಕೆ ಬನ್ನಿ, ಒಂದ್ 2-3 ಗಂಟೆ ಕೂತ್ಕೋತೀನಿ, ಬೇರೆ ವಿಚಾರಗಳನ್ನ ಚರ್ಚೆ ಮಾಡೋಣ. ಸುರೇಶ್ ಅವರು ತಮ್ಮ ಸಂಸ್ಥೆಗೆ ಏನಾಗಬೇಕು ಅಂತ ನನಗೊಂದು ಅರ್ಜಿ ಕೊಟ್ಟಿದ್ದಾರೆ. ಇನ್ನು ರಾಜ್ಯ ಮಟ್ಟದ ಸಂಸ್ಥೆಯವರು ಕೂಡ ಒಂದು ಅರ್ಜಿ ಕೊಟ್ಟಿದ್ದಾರೆ. ಇಬ್ಬರು ಸಪ್ರೇಟ್ ಬರೆಯಿದ್ದೀನಿ ನಾನು. ಸರ್ಕಾರ ರಾಜಶೇಖರ್ ಅವರು ಏನು ಕೂತ್ಕೊಂಡು, ಇಬ್ರು ಕೂತ್ಕೊಂಡು, ನಾನು ರಾಮಲಿಂಗಾರೆಡ್ಡಿ ಕೂತ್ಕೊಂಡು ನಿಮ್ಗೇನ್ ಸಹಕಾರ ಕೊಡಬೇಕು. ತುಳಿತಕ್ಕೆ ಒಳದಾದಂಥ ಸಮಾಜ, ತುಳಿತಕ್ಕೆ ಒಳಗಾಗಿದೆ ಅಂತೇಳಿ ಎದೆ ಕುಂತ್ಕೊಳ್ಳೋದು ಬೇಡ. ನೀವು ಏನ್ ಮಾಡಲಿಲ್ಲ ಅಂತಂದ್ರೂ ನೀವಿಲ್ದೆ ದೀಪ ಹಚ್ಚಕ್ಕೆ ಸಾಧ್ಯ ಇಲ್ಲ, ಕತ್ಲೆಯಿಂದ ಬೆಳಕು ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ. ಲಕ್ಷ್ಮೀ ನರಸಿಂಹಸ್ವಾಮಿ ಧರ್ಮ ಸಂಸ್ಥೆಯ ಎಲ್ಲ ಮುಖಂಡಗಳೇ, ಪದಾಧಿಕಾರಿಗಳೇ, ಇವತ್ತು ಯಜಮಾನ್ ಜನೋಪಕಾರಿ ಶ್ರೀ ದೊಡ್ಡಣ್ಣ ಶೆಟ್ಟಿಯವರ ವಾರ್ಷಿಕ ಆರಾಧನಾ ಮಹೋತ್ಸವವನ್ನು ನಾವೆಲ್ಲ ಸೇರಿ ಮಾಡ್ತಾ ಇದ್ದೇವೆ.
ಗರುಡಾಚಾರ್ಯವರು ಅವರು ಇದೀಗ ನಮ್ಮೆಲ್ಲರನ್ನ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ.
SLN charities ಅಂತ ಹೇಳಿದ್ರೆ ಇದೊಂಥರ ಅದ್ಭುತವಾದ ಒಂದು ಸಂಸ್ಥೆ. ಬಹಳ ಜನರು ಈ ಸಂಸ್ಥೆಯಿಂದ ಅವ್ರಿಗೆ ಒಳ್ಳೆಯದಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದಿ, ಯಾಕಂದ್ರೆ ಇದು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿರೋದು ನನಗೆ ಭಾರಿ ಹೆಮ್ಮೆ. SLN charities ನಮ್ಮಲ್ಲಿರೋದು, ಪ್ಲಸ್ ನಾನು ನಿಮ್ಮ ಜೊತೆ ಇರೋದು ಬಹಳ ಸಂತೋಷ ಆಗುತ್ತೆ. ತಮ್ಮೆಲ್ಲರಿಗೂ ಶುಭವಾಗಲಿ, ಜಯವಾಗಲಿ ಅಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಖಿಲ ಕರ್ನಾಟಕ ಗಾಣಿಗ ಸಂಘವನ್ನ ಸ್ಥಾಪಿಸಿ ನಿಮ್ಮ ಒಳಗೆ ನಿಂತು ಈ ಕಾರ್ಯಗಳನ್ನ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿ ನಾವಂತೂ ಭಾವಿಸ್ತೇವೆ. ನಿಮಗೆ ನಮ್ಮ ಆಡಳಿತ ಮಂಡಳಿಯಿಂದ ಸದಾ ಋಣಿಯಾಗಿರುವ ಗೌರವ ಸಮರ್ಪಣೆ. ಸದಾ ನಮಗೆ ಹುಮ್ಮಸ್ಸನ್ನ ಕೊಡುವಂತಹ ಸದಸ್ಯರು ಹೌದು, ಆಡಳಿತ ಮಂಡಳಿಯ ಸದಸ್ಯರು ಹೌದು. ವಿಶೇಷವಾಗಿ ನಮ್ಮ ಸಂಸ್ಥೆ.